ಓಕೆ, ನೋಡಿದ್ರಾ? ಈ ನಾಟಕ ಮಾಡೋದಕ್ಕೇನೆ ನಾನು ಅವಳ ಹತ್ರ ಅವಳೇ ನೀನೇ ತಿನ್ನು ಅಂತ ಅನ್ನೋದು.
ನನ್ನ ಕೈಲಿ ಊಟ ಮಾಡ್ತಾ ಇದ್ದೇನೆ ಬಂಗಾರ.
ನೋಡಿದ್ರ ಏನು ನಾಟಕ ಹೊಡಿತಾಳೆ ಅಂತ? ಊಟ ಮಾಡಿದ್ರಾ?
ಹ್ಞೂ.
ಹೆಂಗೆ ಮಾಡಿದೆ?
ಹೊಟ್ಟೆ ತಿನ್ಸಿದ್ರಲ್ಲ, ಇಲ್ಲೊಂದಾಯ್ತು, ಇಲ್ಲೊಂದಾಯ್ತು.
ಮತ್ತು ನಿಂಗೆ ಗೊಂಬೆ ಹಾಕೊಟ್ಟಿದ್ದೆ ತಾನೇ ನಾನು?
ಹ್ಞೂ.
ತಿಂದಾ?
ಇಲ್ಲ.
ಏನಕ್ಕೆ ತಿನ್ನಲಿಲ್ಲ? ಏನಕ್ಕೆ ತಿನ್ನಲಿಲ್ಲ?
ಮತ್ತೆ ಟಿವಿ ಆಫ್ ಮಾಡಿದ್ರೆ ನೋಡ್ತಾನೆ ತಿಂತಿದ್ದೆ ತಾನೇ.
ನೀನು ಬರೀ
ಒಂದು ಬಾಯಿ ತಿಂದೆ.
ಒಂದು ಬೈ ತಿಂದ್ರೆ ಸಾಲಲ್ವಲ್ಲ? ಒಂದು ಪ್ಲೇಟಲ್ಲಿ ಅನ್ನ ಹಾಕೊಟ್ಮೇಲೆ ಅನ್ನ ಕಂಪ್ಲೀಟ್ ಆಗಬೇಕು.
ಅದಿಷ್ಟ ಹಾಕಿದ್ರೆ ನೀವು ಹೆಂಗ್ ತಿಂತಿದ್ದ?
ನಿಂಗೆ ಊಟ ಹಾಕೊಡ್ತೀನಿ, ನೀನು ಟಿವಿ ನೋಡ್ಕೊಂಡು ಕೂತ್ಕೊಂಡ್ಬಿಡು.
ಅಮ್ಮ, ತಿಂದೆ ತಾನೇ?
ಹಾಂ.
ಇವಾಗ ತಿಂದೆ ತಾನೇ?
ತಿಂದೆ ತಾನೆ ಅಂದರೆ ಒಡಿಸ್ಕೊಂಡು ಬಡಿಸ್ಕೊಂಡು ಯಾಕೆ ತಿಂತೀಯ? ನೆಟ್ಟಿಗೆ ತಿನ್ನಕ್ಕೆ ಬರಲ್ವಾ?
ಅಮ್ಮ, ಇವಾಗ ಮಾತಿಲ್ಲ, ಸಾಕು. ಇವತ್ತು ಮಲ್ಕೊಂಡ ಟೈಮು.
ನಾನೇನು ಆಟಾಡೋ ಟೈಮು ಅನ್ನ?
ಟೈಮ್ ನೋಡಿ.
ಎಷ್ಟಾಗಿದೆ?
ನಾನು ಓದು ನಾನು.
ಹಾಂ.
ನಾನು ಓದಲ್ಲ.
ಇವಾಗ ನೋಡ್ದಲ್ಲ ಶ್ರೇಯಾ.
ಕಾಣಿಸಿಲ್ಲ ತಡ್ಡಿ.
ಹಾಂ.
2:30 ಆಗಿಲ್ಲ, 4:50.
ಆ?
60 ಆಗಿದೆ.
ಹಾಂ, ಊಟ ಮಾಡು ನೆಟ್ಟಗಿನ ಅನ್ನ ಹಾಕೊಟ್ರೆ.
ಅಮ್ಮ, ತಿನ್ನೆ ತಾನೇ.
ಒಡ್ದು ತಿನ್ಬಿಟ್ಟು ತಿನ್ಬೇಡ ಶ್ರೀಯಮ್ಮ, ನೀಟಾಗಿ ನೀನು ಒಬ್ಳೆ ತಿನ್ನೋದು ಕಲಿ.
ಇವಾಗ ತಿಂದೆ ತಾನೇ? ಸಮಾಧಾನ ಆಯ್ತು ತಾನೇ?
ಸಮಾಧಾನ ಇನ್ನೂ ಆಗಿಲ್ಲ ಶ್ರೇಯ, ಹೊಡೆದಿದ್ದಕ್ಕೆ ಬೇಜಾರಾಗ್ತಿದೆ ನಿಂಗೆ, ಹೊಡೆದಿದ್ದಕ್ಕೆ ಬೇಜಾರಾಗ್ತಿದೆ.
ಅದಕ್ಕೆ ಯಾಕೆ ಕೊಡಿದ್ರಿ?
ನೀನು ತಿನ್ನಲಿಲ್ಲ, ಅದಕ್ಕೆ ಹೊಡೆದೆ.
ನೀವು ತಿಂದಿದ್ರ ಊಟ?
ನಾನು ತಿಂದೆ, ನಾನು ತಿಂದೆ, ಪ್ರಾಮಿಸ್ ತಿಂದೆ.
ಪ್ರಾಮಿಸ್.
ಪ್ರಾಮಿಸ್ ತಿಂದಿದ್ದೀನಿ. ನೀನು ಊಟ ತಿಂದಲ್ಲಿ ಹೊಡ್ತಾ ತಿಂದಿದ್ದು ನಂಗೆ ಬೇಜಾರಾಯಿತು.
ಅದಕ್ಕೆ ಯಾಕಮ್ಮ, ಯಾಕೆ ಊಟ ಕೊಟ್ರಿ?
ಏನು?
ಯಾಕೆ ಊಟ ಕೊಟ್ಟಿರ್ಗೆ ಬೇಜಾರಾಯ್ತು, ಊಟ ಹಾಕೊಟ್ರಿ?
ನೀನು ಊಟ ಮಾಡಿಲ್ಲ ಅಂತ ಹೊಡ್ತಾ ಕೊಟ್ಟೆ, ಹೊಡ್ತಾ ಕೊಟ್ಟೆ ಅಂತ ನಂಗೆ ಬೇಜಾರಾಯಿತು.
ಮತ್ತೆ ನಾನು ಬೇಗನೆ ತಿಂತಿದ್ದೆಮ್ಮ, ಯಾಕೆ ಹೊರದ್ರಿ?
ಅಯ್ಯೋ, ನೀನು ತಿಂತಿರ್ಲಿಲ್ಲ ಅಂತಾನೆ ಹೊಡೆದಿದ್ದು ಶ್ರೇಯಾ.
ಒಂದು ಬೈಟ್ ತಿಂದಿದ್ದೆ, ಒಂದು ಬೈಟ್ ತಿಂದಿದ್ದೆ.
ಹ್ಞೂ.
ಇನ್ನೊಂದು ಬೈಟ್ ತಿಂದಿಲ್ಲ.
ಹಾಂ, ಅದಕ್ಕೆ ಅದಕ್ಕೆ ಹೊಡೆದಿದ್ದು.
ನೋಡ್ತಿದ್ದೆ. ಹ್ಞೂ, ಕರೆಂಟ್ ಬೇರೆ ಹೋಯ್ತಲ್ಲ.
ಬಿಡು, ಹೋಗ್ಲಿ. ಹೊಡ್ತ ತಿನ್ಬೇಡ ಇನ್ನು.
ಹ್ಞೂ.
ನೆಟ್ಟಗೆ ಊಟ ಮಾಡಬೇಕು.
ಹ್ಞೂ.
ಹೊಡ್ತ ತಿಂದಲ್ಲಿ ಊಟ ಮಾಡಬೇಕು. ಗೊಂಬೆ ನೋಡಬಾರ್ದು ಇನ್ನು.
ಹ್ಞೂ.
ಆಯಿತಾ?
ಹ್ಞೂ.
ಸಾರಿ.
ಹ್ಞೂ, ಸರಿ ಮಮ್ಮಿ, ನಿಂಗು.
Okay.
Okay, bye bye.